ವ್ಯಾಸಾಯ ಭವನಾಯ ಗುಣರಾಶೇ ಹೃದಯಾಯ ಶುದ್ಧ ವಿದ್ಯಾ ಮಧ್ವಾಯ ಚ ನಮೋ ನಮಃ. ಸಪ್ತಾಂಗರೂಪಾಯ ಸರ್ವಾಯುಕ್ತಾನವ್ಯಯ ಪ್ರಣತಕ್ಲೇಶನಾಶಾಯ ಪಾರ್ಥಸಾರಥೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ವಿಜಯಾಖ್ಯ ಬ್ರಹ್ಮಜೆ. ಸಿದ್ಧಸಾಧನ ಬಿಂಬತಾಂ ಬೋಧಿತ ಪದ್ಮವಲ್ಲಭ ನಮ್ಮ ವಿಜಯ ವಿಠಲ ಬಲಿಭ ವಿಜಯ ವಿಠಲ ಬಲಿಭ. ಎರಡು ದಿನ ಸಂಪರ್ಕ ಸಾಧನ ಬಂದಾಗಿತ್ತು. ಯಾಕೆ ಬಂದಾಗಿತ್ತು ಗೊತ್ತಿಲ್ಲ. ಆದ್ರೆ ಒಂದು ವಿಚಾರ ಏನ್ ಬಂತು ಅಂದ್ರೆ, ಕೃಷ್ಣ ಏನು ಹುಟ್ಟಿದ್ನಲ್ಲ ಅದ್ರ ವಿಚಾರ ಹೊಂಟಿತ್ತು. ಅಲ್ಲೇ ಯಾರೋ ದೈತರ ಅಡ್ಡ ಬಂದಿದ್ರು ಕೌನ್ಸಿಲ್ ಬಂದು, ಅದಕ್ಕೆ ನಮ್ಮ ಕನೆಕ್ಷನ್ ಬಂದ್ ಮಾಡಿಬಿಟ್ರು. ನಾವು ಮೊನ್ನೆ ಏನ್ ತಗೊಂಡಿದ್ವಿ ಅಂದ್ರೆ, ಗೋಕುಲಾಷ್ಟಮಿ, ಕೃಷ್ಣ ಜನ್ಮಾಷ್ಟಮಿ ಬಗ್ಗೆ ಮತ್ತೆ ಸ್ವಲ್ಪ ಹೊತ್ತು ಯಾವುದೋ ಅವಸರ ಕೆಲಸಕ್ಕೆ ಹಂಗೆ ಹೋಗ್ಬಿಟ್ಟು ಸ್ವಲ್ಪ ಹಿಂದಿನ ತಗೊಂಡ್ರೆ ಈಗ ಮುಂದೆ ನಡೀತದೆ. ಕೃಷ್ಣ ಜನನ ಆದ್ದು ಎಲ್ಲಿ ಅಂದ್ರೆ ಜೈಲಿನೊಳಗ, ಬಂಧನದೊಳಗ. ಕೃಷ್ಣ ಬಂಧನ ಹೋದ ಅಂದ್ರೆ ಈಗ ನಮಗ ಒಂದೊಂದು ದೇಹ ಒಂದೊಂದು ಬ್ರಹ್ಮಾಂಡ, ಪರಮಾತ್ಮನ ಎಷ್ಟು ಗುಣಗಳವೋ ಅಷ್ಟು ಸ್ಥೂಲ ಬ್ರಹ್ಮಾಂಡಗಳವ, ಪಿಂಡಾಂಡಗಳವ. 84 ಲಕ್ಷ ಯೋನಿ, ಒಂದೊಂದು ಯೋನಿಯೊಳಗೆ ಅನಂತ ಅನಂತ ಕೋಟಿ ಜೀವರಾಶಿಗಳು. ಆ ಅನಂತ ಅನಂತ ಕೋಟಿ ಜೀವರಾಶಿಯೊಳಗೆ ಒಂದೊಂದು ಗುಣದಿಂದ ಪರಮಾತ್ಮ ವ್ಯಾಪಾರವನ್ನು ಮಾಡಿಸ್ತಾ ಇದ್ದಾನೆ ಅಂತ ಇದು ಸದೃಢವಾಗಿ ನಾನು ನಂಬ್ಕೋಬೇಕು. ಯಾರು ಸಾಧಕರಾಗಿ ಕೃಷ್ಣನ ದರ್ಶನಕ್ಕೆ ಹೋಗ್ಬೇಕು, ಕೃಷ್ಣನ್ ನೋಡ್ಬೇಕು, ಸಂಸಾರ ಬಂಧನದಿಂದ ನಾನು ಬಿಡುಗಡೆ ಹೊಂದಬೇಕಂತ.
ಬರ್ತಾ ಇಲ್ಲ.
ಅಲ್ಲ, ನೆಟ್ ಮತ್ ಹೋಯ್ತಂತ ದಾಸರದು, ನೆಟ್ ಕಟ್ ಆಯ್ತು ಅಂತಂದ್ರು.
ಹೌದಾ?
ಹಾ ರೀ, ಅದ್ ನಾ ಮಾಡಿದ್ದೆ ಈಗ ಫೋನ್, ಇಲ್ಲ ಮ್ಯಾಮ್ ನೆಟ್ ಹೋಗ್ಬಿಡತ್ ಮತ್ತ ಅಂತಂದ್ರು.
ಹಾ ಹಾ.
ಹ್ಮ್.
ಇದು ದಾಸರದು ನೆಟ್ ಪ್ರಾಬ್ಲಮ್ ಆಗ್ಯದಂತ ನೋಡ್ ಚೆಕ್ ಮಾಡ್ಲಿಕ್ಕತ್ತಾರ, ಒಂದೇ ನಿಮಿಷ.
ಆಯ್ತು ರೀ, ಆಯ್ತು.
ಇದು ದಾಸರದ ನೆಟ್ ಕನೆಕ್ಟ್ ಆಗ್ತಿಲ್ಲ ಅಂತ ಇವತ್ತು ಪಾಠ ಇಲ್ಲ. ಭರತ್ ತೆಗಸ್ಬಿಟ್ರಿ ಭರತ್.
ಓಕೆ, ಸರಿ, ಓಕೆ.
ಓಕೆ.